ವಿನಯದ ಪ್ರಾರ್ಥನೆ.
ಹೌದು.
ಆ ಬೆಳಗಿನ ಜಾವದ ವಂದನೆಗಳನ್ನು ಅರ್ಪಿಸಿ ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ ಮರಣ್ಣ.
ಅರ್ಪಿಸಿ. ಏನ್ ಹೇಳ್ಯಾರಪ್ಪ?
ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಇಲ್ಲ ಇಲ್ಲ.
ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದವೇ ಸಾಕ್ಷಿಯನ್ನ ಮನವೇ ಸಾಕ್ಷಿ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಹೇಳಲ್ರಿಪ್ಪ, ಇದೇ ಮಾತು ಯಾಕೆ ಹೇಳಿದ್ರು?
ಅಣ್ಣ ಬಸವಣ್ಣನವರಿಗೆ ಜಗದ ಜ್ಯೋತಿ ಅಂತೇಳಿ ಕರೆದ್ರು.
ಹೌದಾ?
ವಿಶ್ವ ಜ್ಯೋತಿ ಅಂತೇಳಿ ಕರೆದ್ರು.
ಹಾ.
ಜಗದ ಜ್ಯೋತಿ ವಿಶ್ವ ಜ್ಯೋತಿ ಅಂತೇಳಿ ಎಲ್ಲಾರು ಕರೆದಾರ ಅಂತೇಳಿ ನಾ ದೊಡ್ಡವದಿನ ಅಂತೇಳಿ ಅನ್ಕೊಂಡ್ರೆ ಏನವರು?
ಹೇ ಹೇ.
ಅನ್ಕೊಲಿಲ್ಲ ಅವರು.
ಇಲ್ಲ.
ನಾನು ಶಿವಭಕ್ತರಿಗಿಂತ ಬಹಳ ಸಣ್ಣವದಿನಿ ಸಣ್ಣವದಿನಿ ಅಂತೇಳಿ ಸಾರಿ ಹೇಳಿದ್ರು ಪುಣ್ಯಾತ್ಮರೇ.
ಹಾ. ಹೌದು.
ಇವತ್ತಿನ ದಿವಸ ನನ್ನಪ್ಪ ಯೋಗಿನಾದ ಮೋಕ್ಷಿದ್ದೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ವಡ್ಡಿವಾಲಗ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡೀಲಿ ಅಂತೇಳಿ ಎರಡು ಮೇಳಗಳನ್ನ ಬರಮಾಡಿಕೊಂಡಿರಿ.
ಹೌದು ಹೌದು. ಹೌದು.
ಅವು ಎರಡು ಮೇಳಿನ ಕಾರ್ಯಕ್ರಮ ಈಗಾಗಲೇ ಇಲ್ಲಿ ತನ ಬಂದು ಮುಟ್ಟ್ಯಾವು.
ಹಾ. ಮುಟ್ಟಾವು.
ಆ ಮಹಾರಾಜರು ಒಂದು ನನಗೆ ಪ್ರಶ್ನೆ ಕೇಳಿದ್ರು.
ಹೌದು.
ನನಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟ ನೋಡು ಅಷ್ಟರ ಮಟ್ಟಿಗೆ ನಾ ಹೇಳಿದ್ದೆ.
ಹೇಳಿದ್ವಿ.
ಹೇಳಿ ನಾನೊಂದು ಪ್ರಶ್ನೆ ಕೇಳಿದ್ದೆ.
ಹೌದು.
ಆ ಕೇಳದ ಕೂಡಲೇ ನಿಮ್ಮ ಮಹಾರಾಜರು ಹಿಂಗ ಉತ್ತರ ಹೇಳ್ಯಾರ ಅವ್ರು.
ಹೆಂಗ್ ಹೇಳ್ಯಾರಪ್ಪ?
ಹೆಂಗ ಉತ್ತರ ಹೇಳ್ಯಾರ ಅಂತ ಕೇಳಿದ್ರ, ಆ ಕೈಲಾಸದಿಂದ ಯೋಗಿನಾಥ ಮೋಕ್ಷಿದ್ದೇಶ್ವರ ಮರ್ತ್ಯ ಲೋಕಕ್ಕೆ ಬರುವಂತ ಸಮಯದೊಳಗ ಮಳಿ ಕೀಲ ಬೆಳಿ ಕೀಲ ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಕಾಮಧೇನು ಕಲು ಪರೋಕ್ಷ ತಗೊಂಡುಕೊಂಡು ಆ ಚಿಂತಾಮಣಿ ತೆಗೆದುಕೊಂಡು ಮರ್ತ್ಯ ಲೋಕಕ್ಕೆ ಬಂದ ಮೋಕ್ಷಿದ್ದ.
ಹಾ. ಹಾ. ಹೌದು. ಹಾ ಹಾ. ಬಂದ ಅಂತ ಹೇಳ್ಯಾರಪ್ಪ.
ಬಂದ.
ಹಾ.
ಖರೆ ಬಂದು ಮುಂದ ಬ್ರಹ್ಮ ವಿಷ್ಣು ಮಹೇಶ್ವರನ ಸ್ವರೂಪದವರಾಗಿರ್ತಕ್ಕಂಥ ಮಾಯದ ಮಗ ಮಾಧುಲಿಂಗ ತೇರವಾಡ ಮಂಗರಾಯ ಕರಣಿ ಮಲಕಾರ್ಸಿದ ಗೊರತು ಹಿಡಿದು ಅವ್ರವ್ರ ಸಾಮಾನ್ಯ ಅವ್ರಿಗೆ ಕೊಟ್ಟ.
ಹೌದು. ಕೊಟ್ಟ.
ಕೊಟ್ಟ ಕೂಡಲೇನೆ ಮುಂದ ಆ ಕಾಮಧೇನು ಕಲ್ಪವೃಕ್ಷದಿಂದ ಚಿಂತಾಮಣಿಯಿಂದ ಆ ಗುಡ್ಡದ ಮ್ಯಾಗ ಬೆತ್ತದ ರಾಶಿ ಮಾಡ್ದ.
ಹೌದು. ಮಾಡ್ದ.
ಕಂಬಳಿ ರಾಶಿ ಮಾಡ್ದ.
ಹೌದು ಹೌದು.
ಅವ ಏನ್ ಹತ್ತಿದ ಎಲ್ಲ ಆಗ್ತಿತ್ತು, ಹಂಗ ಎಲ್ಲಾನು ಪಡ್ಕೊಂಡು ಬಂದಿದ ಮೋಕ್ಷಿದ್ದ ಅಂತ ಹೇಳಿ ಹೇಳ್ಯಾರ.
ಹಿಂಗ್ ಹೇಳ್ಯಾರ್ರಿ. ಹೌದು.
ನಾನು ಇಲ್ಲೊಂದು ಮಾತು ಕೇಳ್ತೀನಿ ಮಹಾರಾಜರಿಗೆ.
ಏನ್ರಿ?
ಏನು ಮಾತು ಅಂತ ಕೇಳಿದ್ರ, ಆ ಕೊಂತುಬಾಯಿ ಮಾವನ ಸೇವಾ ಮಾಡ್ತಿದಳು.
ಹಾ. ಹೌದು ಹೌದು.
ಎಲ್ಲಿ?
ಎಲ್ಲಿ? ಅರ್ಕೆರೆಗ.
ಗುಡ್ಡದ ಮ್ಯಾಗ.
ಹಾ.
ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ.
ಹೌದು.
ಅರಿಕೇರಿ ಒಳಗ ಅರಮನೆ ಒಳಗಿರ್ತಕ್ಕಂಥ ಆ ಪದ್ಮಾವತಿ ಸೇವಾ ಯಾರು ಕನಬಾಯಿ ಮಾಡ್ತಿದ್ದಳು.
ಮಾಡ್ತಿದ್ಳು.
ಆ ಕೊಂತುಬಾಯಿ ಭಕ್ತಿ ಪೂರ್ಣ ಆಯ್ತು.
ಹಾ.
ಪೂರ್ಣ ಆದ ಕೂಡಲೇನೆ ಅಮೋಘಸಿದ್ಧ ಹೇಳ್ತಾನ.
ಯಾನ್ ಹೇಳ್ದ?
ಕೊಂತುಬಾಯಿ, ನಿನ್ನ ಭಕ್ತಿ ಪೂರ್ಣ ಆಗ್ಯದ, ನಾಳಿನ ದಿವಸ ನೀ ದೌಡ ಬಾ, ನಿನಗೊಂದು ನಾ ಫಲಸಂತನ ಕೊಡ್ತೀನಿ ಅಂತ ಹೇಳ್ದ.
ಹಾ. ಹೌದು, ಹೇಳ್ದ.
ಯಾರು?
ಯಾರು?
ಮುತ್ಯ ಅಮೋಘ ಸಿದ್ಧ ಹೇಳ್ದ.
ಹೌದು. ಹೌದು.
ಹೇಳುವಂತ ಮಾತ ಅರಕೇರಿ ಅರಮನೆ ಒಳಗಿರ್ತಕ್ಕಂಥ ಪದ್ಮಾವತಿ ಗೊತ್ತಾಯ್ತು.
ಗುರ್ತಾಯ್ತು.
ಅವಾಗ ಪದ್ಮಾವತಿ ಕನಬಾಯಿ ಗತ್ತಾಳ.
ಏನತ್ತ?
ಕನಬಾಯಿ, ನಾಳಿನ ದಿವಸ ಮುತ್ಯ ಅಮೋಘಸಿದ್ದ ಗುಡ್ಡದ ಮ್ಯಾಗ ಕೊಂತುಬಾಯಿಗೆ ಫಲಸಂತನ ಕೊಡವದಾನ.
ಹಾ.
ಆ ಅಕ್ಕಿನಕ್ಕಿಂತ ಮೊದಲ ನೀನೇ ಹೋಗು, ಆ ಫಲಸಂತನ ನಿನಗೇ ಸಿಗುತ್ತದ ಅಂತ ಹೇಳಿದಳು.
ಹೌದು.
ಯಾರು? ಪದ್ಮಾವತಿ.
ಹೌದು, ಹೇಳಿದಳು. ಗಪರಿ.
ನಿನಗೇ ಸಿಗ್ತದ ಕನಬಾಯಿ, ನೀ ಕೊಂತುಬಾಯಿ ಹೋಗೋಕ್ಕಿಂತ ಮುಂಚಿತವಾಗಿ ನೀನೇ ಗುಡ್ಡಕ್ಕೆ ಹೋಗು, ಅಮೋಘ ಸಿದ್ಧ ಮುತ್ಯ ನಿನಗೆ ಫಲಸಂತನ ಕೊಡ್ತಾನ ಅಂತ ಹೇಳ್ದ ಕೂಡಲೇನೆ ಆ ಕೊಂತುಬಾಯಿ ಹೋಗೋಕ್ಕಿಂತ ಮುಂಚಿತವಾಗಿ ಝಾಮ ಜಳಕ ನೇಮ ನಿಷ್ಠೆ ಮಾಡಿ ಕನಬಾಯಿನೇ ಆ ಮುತ್ಯನ ಸೇವಕ ಏನು ಆ ಕೊಂತುಬಾಯಿ ಹೋಗೋಕ್ಕಿಂತ ಮುಂಚಿತವಾಗಿ ಕನಬಾಯಿನೇ ಹೋದಳು.
ಹೌದು.
ಕನಬಾಯಿ ಹೋಗಿ ಆ ಮುತ್ಯನ ಪಾದಕ್ಕೆ ನಮಸ್ಕಾರ ಮಾಡಿ ಆ ಉಡಿ ಒಡೆದ ಕೂಡಲೇನೆ ಆ ಕೊಂತುಬಾಯಿ ಕೊಡ್ತಕ್ಕಂಥ ಫಲಸಂತನ ಅಮೋಘಸಿದ್ದ ಕನಬಾಯಿಗೆ ಕೊಟ್ಟ.
ಕೊಟ್ಟಾನ.
ಏನು ಕೊಟ್ಟ?
ಫಲಸಂತಾನ ಕೊಟ್ಟಾನಪ್ಪ.
ಕೊಟ್ಟ.
ಹಾ.
ಮುಂದೆ ಇಕ್ಕಿ ಹೊಟ್ಟಿಲಿನೇ ಮಲಕಾರ್ಸಿದ್ದು ಹುಟ್ಟಿ ಬರ್ತಾನ.
ಹುಟ್ಟಿ ಬಂದ.
ಅಲ್ಲಿ ಫಲಸಂತನ ತಗೊಂಡು ಕನಬಾಯಿ ಬಂದಳು.
ಬಂದಳು.
ಕನಬಾಯಿ ಬಂದ ಕೂಡಲೇನೆ ಆ ಮತ್ತ ಕೊಂತುಬಾಯಿ ಹೋದಳು.
ಹೌದು.
ಅಣ್ಣ ಸ್ವಲ್ಪ
ಗಪರಿ.
ಕೊಂತುಬಾಯಿ ಹೋದಳು.
ಹಾ.
ಕೊಂತುಬಾಯಿ ಮಾವಗ ನಮಸ್ಕಾರ ಮಾಡಿ ತನ್ನ ಉಡಿ ಒಡ್ಡದಳು.
ಹೌದು.
ಶರ್ಗೊಡ್ಡಿ ಬಿಡ್ತಾಳ.
ಏನತ್ತ?
ಮಾವ, ನನಗೆ ಫಲಸಂತನ ಕೊಡ್ತೀನಿ ಅಂತ ಹೇಳಿದ್ರಿ, ಫಲಸಂತನ ಕೊಡ್ರಿ ಅಂದ ಕೂಡಲೇನೆ ಅವಾಗ ಅಮೋಘಸಿದ್ದ ತಾನ.
ಆ. ಏನಂದ?
ಯವ್ವಾ, ನಿನಗೆ ಕೊಡ್ತಕ್ಕಂಥ ಫಲಸಂತನ ನಾನು ಕನಬಾಯಿ ಕೊಟ್ಟೇನಿ,
ಹಾ. ಹೌದು.
ನಿನಗೆ ಫಲಸಂತನ ಇಲ್ಲ ಅಂತ ಹೇಳ್ದ.
ಹೇಳ್ದ.
ಇಲ್ಲಿ ಕಾಮಧೇನು ಕಲ್ಪವೃಕ್ಷ ಇತ್ತು, ಚಿಂತಾಮಣಿ ಇತ್ತು ಅಂದ್ರ ಅಲ್ಲಿ ಆ ಕೊಂತುಬಾಯಿಗೂ ಒಂದು ಫಲಸಂತನ ಕೊಡಬೇಕಾಗಿತ್ತು.
ಹಾ.
ಆ ಕೊಂತುಬಾಯಿಗೆ ಫಲಸಂತನ ಇಲ್ಲ ಅಂತೇಳಿ ಯಾಕೆ ಮೋಕ್ಷಿದ್ದಂದ?
ಯಾಕಂದ?
ಯಾಕಂದ?
ಬೇಕಲ್ಲ.
ಬೆತ್ತದ ರಾಶಿ ಮಾಡ್ಯಾನ, ಕಂಬಳಿ ರಾಶಿ ಮಾಡ್ಯಾನ, ಯಾರು ಯಾರು ಏನು ಬೇಕಾದ ಕೇಳ್ತಾರ ಎಲ್ಲರಿಗೆ ಕೊಟ್ಟಾನ.
ಹೌದು.
ಮತ್ತು ಈ ಸಮಯದೊಳಗೆ ಕಾಮಧೇನು ಕಲ್ಪವೃಕ್ಷ ಎಲ್ಲಿ ಹೋಗಿತ್ತು? ಚಿಂತಾಮಣಿ ಎಲ್ಲಿ ಹೋಗಿತ್ತು?
ಬೇಕಲ್ರಿ.
ಮುಂದ ಬ್ಯೂರಿಗೆ ಒಳಗೊಂದು ಪವಾಡ ಆಗ್ಬೇಕಾಗಿತ್ತು.
ಹೌದು.
ಮುಂದ ಮೋಕ್ಷದ ಹೇಳ್ತಾನ, ಯವ್ವ ಅಳಬೇಡ, ಚಿಂತೆ ಮಾಡಬೇಡ, ಕನ್ನಬಾಯಿ ಹೊಟ್ಟಿಲೆ ಹುಟ್ಟಿದ್ರು ಹುಟ್ಟಲ್ಯಾಕ, ಮುಂದೆ ಹುಟ್ಟಿದ 13 ದಿವಸಕ್ಕೆ ನಿನ್ನ ಕೈ ವಶ ಆಗುವಂಗ ಮಾಡ್ತೀನಿ ಅಂತೇಳಿ ಆ ಮೋಕ್ಷದ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡ್ದ.
ಏನತ್ತ? ಅಳಬೇಡ, ಹಾ. ಹೌದು. ಹೌದು.
ಮುಂದೆ ಕನಬಾಯಿ ಹೊಟ್ಟಿಲಿ ವೀರ ಮಲಕಾರ್ಸಿದ್ದ ಹುಟ್ಟಿ ಬಂದು 13 ದಿವಸದವ ಆದ ಕೂಡಲೇನೆ ಆಸಂಗಿ ಮಡ್ಡಿ ಮೇಲೆ ಆಳಕ್ಕೆ ಹೋದ.
ಹೋದ ಹೋದ.
ಆಸಂಗಿ ಮಡ್ಡಿ ಮೇಲೆ ಆಳಕ್ಕೆ ಹೋದ.
ಹಾ.
ಹಡ್ದಿರ್ತಕ್ಕಂಥ ತಾಯಿ ಕನಬಾಯಿ ಕರೆದಳು. ಕನಬಾಯಿ ಮಾತಿಗೆ ವೀರ ಮಲಕಾರ್ಸಿದ್ದ ಬರಲಿಲ್ಲ.
ಬರ್ಲಿಲ್ಲ.
ಕೊಂತುಬಾಯಿ ಕರೆದಳು. ಕೊಂತುಬಾಯಿ ಮಾತಿಗೆ ಬಂದು ವೀರ ಮಲಕಾರ್ಸಿದ್ದ ಕೊಂತುಬಾಯಿ ಉಡಿ ಒಳಗ ಆಳಕತ್ತ.
ಹೌದು ಹೌದು.
ಉಡಿ ಒಳಗ ಆಳಕತ್ತ. ಕನಬಾಯಿ ನನ್ನ ಖುಷಿ ಕೊಡು ಅಂದಳು. ನಾ ಕರೆದ ಕೂಡಲೇ ನನ್ನ ಮಾತಿಗೆ ಬಂದಾನ, ನಾ ಮಗನಿಗೆ ಕೊಡಲ್ಲ ಅಂತೇಳಿ ಕೊಂತುಬಾಯಿ ಹತ್ತಿದಳು, ಕನಬಾಯಿ ಕೊಡು ಹತ್ತಿದಳು. ಹಿಂಗ ಜಗಳ ನಡೀತು. ಜಗಳ ಎಲ್ಲಿ ಹೋಯ್ತು ಅಂತ ಕೇಳಿದ್ರೆ ಧರ್ಮದ ಕಟ್ಟಿ ಬ್ಯೂರಿಗೆ ಹೋಯ್ತು.
ಹೋಯ್ತು.
ಬ್ಯೂರಿಗೆ ಧರ್ಮದ ಕಟ್ಟಿ ಮೇಲೆ ನ್ಯಾಯ ಹೋಯ್ತು.
ಹಾ.
ಅವಾಗ ನ್ಯಾಯ ಮಾಡ್ತಾರ ಧರ್ಮರು.
ಏನತ್ತ?
ಈ ಧರ್ಮದ ಕಟ್ಟಿ ಮೇಲೆ ಮಲಕಾರ್ಸಿದಾಗ ಹಾಕ್ತಿವಿ, ಅಡ್ಡ ಜಾಡಿ ಹಿಡಿತೀವಿ, ಯಾರು ಎದಿ ಹಾಲು ಹೋಗಿ ಮಲಕಾರ್ಸಿದ್ದನ ಬಾಯಾಗಿ ಬೀಳ್ತಾವ ನೋಡು, ಮಲಕಾರ್ಸಿದ್ದ ಅವರಿಗೆ ಸಿಗ್ತಾನ ಅಂತೇಳಿ ನ್ಯಾಯ ಆಯ್ತು.
ಹೌದು ಹೌದು.
ಧರ್ಮದ ಕಟ್ಟಿ ಮೇಲೆ.
ಹೌದು.
ಹಡ್ದಿರ್ತಕ್ಕಂಥ ತಾಯಿ ಕನಬಾಯಿ ಇದ್ದಳು. ಕನಬಾಯಿ ಹಾಲು ಬೀಳಿಲ್ಲ.
ಬೀಳಲಿಲ್ಲ.
ನೋಡ್ರಿ,
ಹಾ.
ಹಡ್ದಿರ್ತಕ್ಕಂಥ ತಾಯಿ ಕನಬಾಯಿ ಇದ್ದಳು.
ಹೌದು.
ಕನಬಾಯಿ ಹಾಲು ಬೀಳಿಲ್ಲ.
ಬೀಳಲಿಲ್ಲ.
ಕೊಂತುಬಾಯಿ ಹಾಲು ಹೋಗಿ ವೀರ ಮಲಕಾರ್ಸಿದ್ದನ ಬಾಯಾಗ ಬಿದ್ದು ವೀರ ಮಲಕಾರ್ಸಿದ್ದ ಕೊಂತುಬಾಯಿ ಕೈಯಾಗ ಸಿಕ್ಕ ಕೊಂತಿ ಕುಮಾರ ಅನಿಸ್ಕೊಂಡ ಜಗತ್ತಿನೊಳಗ.
ಹೌದಾ? ಹಾ.
ಇದು ಮುತ್ತೆ ಆಶೀರ್ವಾದ ಮಾಡಿದ್ರ ಸಲುವಾಗಿ.
ಹೌದು.
ನಾ ಏನು ಕೇಳಿನಿ, ನಾ ಬೆತ್ತದ ರಾಶಿನೂ ಕೇಳಿಲ್ಲ ನಾನು, ಕಂಬಳಿ ರಾಶಿನೂ ಕೇಳಿಲ್ಲ.
ಇಲ್ಲ.
ಕಂಬಳಿ ರಾಶಿ ಆಗ್ಯದ, ಬೆತ್ತದ ರಾಶಿ ಆಗಿದಿಲ್ಲ ಅನ್ನೋದಿಲ್ಲ ನಾನು.
ಹೌದು.
ಇಲ್ಲಿ ಮುತ್ಯನ ಕೈಯನ್ನು ಬೆತ್ತ ಮೊಮ್ಮಗ ತಗೊಂಡೋಗ್ಯಾನ, ಆ ಬೆತ್ತ ಎಲ್ಲಿದಿಂದ ಬಂದಿತ್ತು ಅಂತೇಳಿ ಒಂದು ಸಣ್ಣ ಪ್ರಶ್ನೆ ಕೇಳಿದ.
ಹೌದು ಹೌದು.
ಅದಕ್ಕೆ ಸಮೀಪ ಬಂದಾರ ಮಹಾರಾಜರು ಇರಲಿ, ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ
ಬರ್ಲಿ. ಹಾ.
ಕೋಡಿದ ಸಭದಾಗ ಕೈ ಮುಗಿದು ಕರಿತೇನೆ,
ಮತ್ತೆ ಬಾರೋ ಈ ಭವಕ.
ತಾಯಿ ನಾಡಿಗಾಗಿ ತೊತ್ತಿಲ್ಲದೆ ದುಡಿಯವ ನೀನೆ.
ನೀನೇ ನಿಜವಾದ ಸೇವಕ.
ಏ ಅಫ್ಜಲ್ಪುರದಾಗ ಬಾಗೋಡ್ಸಿದ್ದ ನೆನದನ ಅಫ್ಜಲ್
ಅಫ್ಜಲ್ಪುರದಾಗ ಭಗವತ್ ಚಂದ ನನದನ
ನೋಡಿ ಎಂಬ ಜಾಗಕ್ಕ ಶಿವನಿಗೆ ಶಿವರಾಯನ ಶಿವರಾಯ ಮಾಸ್ತರ್ನ ಕವಿ ಬಾಳ ಕಡಕ, ಶಿವರಾಯ ಮಾಸ್ತರ್ನ ಕವಿ ಬಾಳ ಚೊಕ್ಕ.
ಸಂಸಾರ ಮಾಡಲಿಲ್ಲ ದಾದಾನ ತಿಳಿಲಿಲ್ಲ, ಸಂಸಾರ ಮಾಡಲಿಲ್ಲ ದಾದಾನ ತಿಳಿ ಬಂದದ ಬಾಬಲ ಎಲಕ ಸೊಳ್ಳೆ ಹರಿಗಾಡಿ ಆದಲ್ಲ ಮುದಕ, ಸೊಳ್ಳೆ ತಿರುಗಾಡಿ ಆದಲ್ಲ ಮುದುಕ.
ಆ ಆ.